ನಮಸ್ಕಾರ ಎಲ್ಲರಿಗೂ, welcome back to Ayushavinodsingh YouTube channel. ತುಂಬ ದಿವಸದಿಂದ ಈ ವ್ಲಾಗ್ ಅಪ್ಲೋಡ್ ಮಾಡಬೇಕು ಅಂತ ಇತ್ತು, ಬಟ್ ಆಗಲೇ ಇಲ್ಲ. ಸೊ ಇವತ್ತು ಒಂದು ಸ್ವಲ್ಪ ಟೈಮ್ ತೊಗೊಂಡು ಎಡಿಟ್ ಮಾಡಿ ಈ ವಿಡಿಯೋನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಸೊ ಯಾರೆಲ್ಲ Ayushavinodsingh YouTube ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಖಂಡಿತ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡ್ತಾ ವಿಡಿಯೋಸ್ನ ನೋಡಿ.
ಪಾಪ ಊಟ
ಮಾಡ್ತಾ ಇದ್ದಾನೆ. ನಾವು ಹಬ್ಬಕ್ಕೆ ಅಂತ ಹೇಳಿ ಹೋಗಿದ್ವಿ, ದೀಪಾವಳಿ ಹಬ್ಬಕ್ಕೆ. ಸೊ ಅಲ್ಲಿ ನಮ್ಮೂರಲ್ಲಿ ಬಾಳೆಹಣ್ಣಿನ ದಿಂಡು ಇದೆಲ್ಲ ತುಂಬ ಸಿಗುತ್ತೆ. ಸೊ ಅಲ್ಲಿ ಸಿಗೋಲ್ಲ ಅಂತ ಹೇಳಿಬಿಟ್ಟು ಇಲ್ಲಿಂದನೇ ತೊಗೊಂಡು ಹೋಗಿದ್ವಿ. ಸೊ ಹಬ್ಬಕ್ಕೆಲ್ಲ ಯೂಸ್ ಆಗುತ್ತೆ ಅಂತ ಹೇಳಿಬಿಟ್ಟು ಇಲ್ಲಿ ಕೂಡ ಬಂದು ತುಂಬ ಆಟ ಆಡ್ತಾನೆ. ತುಂಬ ಬ್ಯುಸಿಯಾಗಿರ್ತಾನೆ ಊರಿಗೆ ಹೋದರೆ, ಅಲ್ಲಿ ಇಲ್ಲಿ ಆಟ ಆಡಿಕೊಂಡು ತುಂಬ ಮಜವಾಗಿರ್ತಾನೆ, ತುಂಬ ಎಂಜಾಯ್ ಮಾಡ್ತಾನೆ, ಆರಾಮಾಗಿ ಊಟ ಮಾಡ್ತಾನೆ, ಮಲಕ್ಕೋತಾನೆ, ಆಟ ಆಡ್ತಾನೆ, ಟೆನ್ಷನೇ ಇರೋದಿಲ್ಲ ನನಗಂತೂ ಇಲ್ಲಿ. ಸೊ ಪ್ರೀವಿಯಸ್ ವ್ಲಾಗ್ಸ್ ಎಲ್ಲ ನೋಡಿರ್ತೀರ, ಬ್ಯಾಂಗ್ಳೂರ್ಗೆ ಹೋಗಿದ್ವಿ ಮದುವೆಗೆ ಅಂತ ಹೇಳಿಬಿಟ್ಟು. ಮದುವೆ ಮುಗಿಸ್ಕೊಂಡ ತಕ್ಷಣವೇ ನಾವು ನಮ್ಮೂರಿಗೆ ಹೋಗ್ಬಿಟ್ವಿ. ಮನೆಗೆ ಬಂದು ಲಗೇಜ್ನೆಲ್ಲ ಡಂಪ್ ಮಾಡಿ ಮತ್ತೆ ಲಗೇಜ್ನ ಪ್ಯಾಕ್ ಮಾಡಿಕೊಂಡು ಹಬ್ಬಕ್ಕೆ ಅಂತ ಹೊರಟು ಬಿಟ್ವಿ.
ಹಬ್ಬದ
ಹಬ್ಬದ ಒಂದಿನ ಮುಂಚೆನೆ ನಾವು ಊರಿಗೆ ಹೋಗಿದ್ವಿ. ಮೂವಿಗೆ ಹೋಗಬೇಕು ಅಂತ ಮುಂಚೆನೆ ಡಿಸೈಡ್ ಮಾಡ್ಕೊಂಡು, ಸ್ಪೆಷಲಿ ನಮ್ಮ ಅತ್ತೆಗೆ ಕರ್ಕೊಂಡು ಹೋಗಬೇಕು ಅಂತ.
ಕೊಂಡಿದ್ವಿ.
ತುಂಬ ವರ್ಷದಿಂದ ಅವರು ಮೂವಿಗೆ ಹೋಗಿಲ್ಲ. ಸೊ ಹಾಗಾಗಿ ಕಾಂತಾರ 2 ತೋರ್ಸೋಣ ಅಂತ ಹೇಳ್ಬಿಟ್ಟು ಆನ್ಲೈನಲ್ಲೇ ಎಲ್ಲ ಟಿಕೆಟ್ಸ್ ಎಲ್ಲ ಬುಕ್ ಮಾಡಿಕೊಂಡು ಮೂವಿಗೆ ಕರ್ಕೊಂಡು ಹೋಗಿದ್ವಿ ನಮ್ಮ ಅತ್ತೆಗೆ. ಸೊ ತುಂಬ ವರ್ಷದಿಂದ ಗ್ಯಾಪ್ ಆಗೋಗಿದೆ, ಮುಂಚೆಲ್ಲ ಈ ಥರ ಮೂವೀಸ್ ಇರ್ತಾ ಇರಲಿಲ್ಲ. ಸೊ ಹಾಗಾಗಿ ಅವ್ರಿಗೆ ಫೈಟಿಂಗ್ ತುಂಬ ಇದೆ ಅಂತ ಅನ್ಸುತ್ತಂತೆ ಮೂವಿ ನೋಡಿ. ಮುಂಚೆ ಮೂವೀಸ್ ಎಲ್ಲ ಎಷ್ಟು ಚೆನ್ನಾಗಿರ್ತಿತ್ತು, ಯಾಕಪ್ಪ ಮುಗೀತು ಮೂವಿ ಅಂತ ಅನಿಸ್ತಿತ್ತಂತೆ ಅವ್ರಿಗೆ. ಸೊ ಇವಾಗ ಬರೇ ಫೈಟಿಂಗ್ ನೋಡಿ ಮೂವಿಯಲ್ಲಿ ಅಪ್ಪ ಈ ಬೇಗ ಮುಗ್ದಿದ್ದು ಚೆನ್ನಾಗಾಯಿತು ಅಂತ ಅನಿಸ್ತಂತ ಹೇಳಿದ್ರು. ಸೊ ನೆಕ್ಸ್ಟ್ ಡೇ ಪೂಜೆ ಗೀಜೆ ಎಲ್ಲ ಮಾಡಿಕೊಂಡು, ದೀಪಾವಳಿ ಅಂದ್ರೇ ಹಬ್ಬ, ಹಬ್ಬಕ್ಕೆ ಬರೇ ಪಟಾಕಿ ಬಿಡೋದೇ ಒಂದು ಸಂಭ್ರಮ ಆಗೋಗಿರುತ್ತೆ. ಅದು ಮಕ್ಕಳಿಗೆ ಎಕ್ಸ್ಪೆಷಲಿ ಬರೇ ಪಟಾಕಿ ಬಿಡೋದೇ ಒಂದು ದೊಡ್ಡ ಕೆಲಸ ಅವ್ರಿಗೆ. ಸೊ ಇದೇ 3 ದಿನ ಇದು ಕಂಟಿನ್ಯೂಯಸ್ ಆಗಿ ಪಟಾಕಿನ ಹೊಡೆದಿದ್ದಾರೆ ಇವರು. ಪಾಪಗಂತೂ ಹೆದರಿಕೆನೇ ಆಗ್ತಾ ಇಲ್ಲ, ಅಷ್ಟೊಂದು ಚೆನ್ನಾಗಿ ಆಟ ಆಡ್ಕೊಂಡ, ಪಟಾಕಿ ಹೊಡೆದ, ಕೈಯಿಂದ ಅನ್ಸ್ದ. ಏನೋ ಈ ಮಕ್ಕಳಿಗೆ ಭಯನೇ ಆಗಲ್ಲ ಅನ್ಸುತ್ತೆ, ಎಕ್ಸ್ಪೆಷಲಿ ಬೇಬಿ ಬಾಯ್ಸಿಗೆ. ಸೊ ನಿಮ್ಮ ಮಕ್ಕಳು ಕೂಡ ಹೀಗೆ ಮಾಡಿದ್ರ ದೀಪಾವಳಿಗೆ ಅಂತೇಳಿ ಕಮೆಂಟ್ ಮಾಡಿ ತಿಳಿಸಿ. ವ್ಲಾಗ್ ಸ್ವಲ್ಪ ಲೇಟಾಗಿ ಅಪ್ಲೋಡ್ ಮಾಡ್ತಾ ಇದ್ದೀನಿ, ಎಡಿಟ್ ಮಾಡ್ಲಿಕ್ಕೆ ಟೈಮೇ ಸಿಗ್ತಾ ಇರಲಿಲ್ಲ. ಹೋಪ್ ಇನ್ಮೇಲಾದ್ರೂ ಕರೆಕ್ಟಾಗಿ ವಿಡಿಯೋಸ್ನ ಅಪ್ಲೋಡ್ ಮಾಡ್ತೀನಿ. ಸೊ ಮದುವೆ ಸೀರೀಸ್ ವ್ಲಾಗ್ಸ್ ಎಲ್ಲ ಕೂಡ ನನ್ನ ಪ್ಲೇ ಲಿಸ್ಟಲ್ಲಿದೆ, ನೀವು ಹೋಗಿ ಕ್ಲಿಕ್ ಮಾಡಿ ಎಲ್ಲ ಚೆಕ್ ಮಾಡ್ಬೋದು. ಯಾವಾಗಾದರೂ ಫ್ರೀ ಇದ್ದರೆ ನೀವು ಖಂಡಿತ ಚೆಕ್ ಮಾಡಿ. ಸೊ ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡ್ತಾ ವಿಡಿಯೋಸ್ನ ನೋಡಿ. ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಕೂಡ ಮರಿಬೇಡಿ. ಇರೋ ಬರೋ ಎಲ್ಲ ಪಟಾಕಿ ಹೊಡೆಯೋ ತನಕ ಮನೆಗೆ ಬರಲೇ ಇಲ್ಲ ಮಕ್ಕಳು, ಊಟನೂ ಮಾಡಿಲ್ಲ. ಸೊ ಎಲ್ಲ ಬಾಕ್ಸಲ್ಲಿರೋ ಪ್ರತಿ ಒಂದು ಪಟಾಕಿನೂ ಹೊಡೆದಾಕ್ಬಿಟ್ಟು. ಸೊ ಊರಿಗೆ 2-3 ದಿನ ಇರ್ತೀವಲ್ಲ, ಸೊ ಇದು ನೆಕ್ಸ್ಟ್ ಡೇ ಮಾರ್ನಿಂಗ್ ಕ್ಯಾಪ್ಚರ್ ಮಾಡ್ಕೊಂಡಿರೋ ಒಂದಿಷ್ಟು ಕ್ಲಿಪ್ಸು.
ಸೊ
ಸೊ ಆರಾಮಾಗಿ ಆಟ ಆಡ್ಕೋತಾ ಇದ್ದಾನೆ. ಮನೇಲಿ ಸ್ವಲ್ಪ ಡೆಕೋರೇಷನ್ ಮಾಡಿದ್ವಿ, ಅದೆಲ್ಲ ತೆಗೆದು ತೆಗೆದು ಮನೆಯೆಲ್ಲ ಎಸ್ದುಬಿಟ್ಟ. ಸ್ವಲ್ಪ ಏನು ಅಂತಂದರೆ ಸ್ನಾನ ಮಾಡಲಿಕ್ಕೆ ತುಂಬ ಸತಾಯಿಸ್ತಾನೆ. ಸ್ನಾನ ಮಾಡೋದಾಗಲಿ, ಈ ಥರ ಏನಾದರೂ ಪರ್ಟಿಕ್ಯುಲರ್ ಥಿಂಗ್ಸ್ ಇದ್ದರೆ ಮಾಡಲ್ಲ ಅವನು. ಸುಮ್ಮನೆ ಆರಾಮಾಗಿ ತಿನ್ಕೋಂತ ಆಟ ಆಡ್ಕೋಂತ ಇರಬೇಕು ಅನ್ನೋ ಮಾತ್ರ ಆಸೆ ಅವನಿಗೆ. ಸೊ ಈವ್ನಿಂಗ್ ಸ್ನ್ಯಾಕ್ಸಿಗೆ ಅವರ ದೊಡ್ಡಪ್ಪ ಏರ್ ಫ್ರೈಯರಲ್ಲಿ ಫಿಂಗರ್ ಚಿಪ್ಸ್ ಮಾಡಿ ಕೊಡ್ತಾ ಇದ್ದಾರೆ. ಸೊ ಅವನು ಕೂಡ ಅಲ್ಲಿ ಕುತ್ಕೊಂಡು ಮಸಾಲೆ ಎಲ್ಲ ಮಿಕ್ಸ್ ಮಾಡ್ತಾ ಇದ್ದಾನೆ ನೋಡಿ. ವಿತೌಟ್ ಆಯಿಲು ಈ ಥರ ಎಲ್ಲ ಮಾಡೋದು ತುಂಬಾ ಕಷ್ಟ ಆ್ಯಕ್ಚುಲಿ, ಫಿಂಗರ್ ಚಿಪ್ಸ್ ಮಾಡೋದು without deep fry. So air ಫ್ರೈಯಲ್ಲಿ ಆರಾಮಾಗಿ ಈ ಥರ ಚಿಪ್ಸ್ ಎಲ್ಲ ಮಾಡ್ಕೋಬೋದು. ಸೊ ಟೇಸ್ಟ್ ಎಲ್ಲ ಹೇಗಿರುತ್ತೋ ಅಂತ ಅಂದ್ಕೊಂಡಿದ್ದೆ, ನಾನು ತೋರಿಸ್ತೀನಿ ನಿಮಗೆ ಅದು ಹೇಗಾಗುತ್ತೆ ಅಂತ ಹೇಳ್ಬಿಟ್ಟು. ಮಸಾಲೆ ಎಲ್ಲ ಮಿಕ್ಸ್ ಮಾಡಿಕೊಂಡು ಏರ್ ಫ್ರೈಯರಲ್ಲಿ ಈ ಥರ ಹಾಕಿ ಇಡಬೇಕು. ಇಟ್ಟು ಟೈಮ್ನ ಸೆಟ್ ಮಾಡಿದ್ರೆ ಸಾಕು, ಈ ಥರ ಫ್ರೈ ಆಗಿ ಬರುತ್ತೆ. ಸೊ ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿತ್ತು. ಯಾರೆಲ್ಲ ಆಯಿಲಲ್ಲಿ ಡೀಪ್ ಫ್ರೈ ಮಾಡಿರೋ ಐಟಮ್ಸ್ ತಿನ್ನಲ್ಲ, ಅವ್ರಿಗೆ ಏರ್ ಫ್ರೈಯರ್ ಬೆಸ್ಟ್ ಆಪ್ಷನ್ ಅಂತ ಹೇಳ್ತೀನಿ. ಒಂದು ಹೀಟ್ನ ಲಿಬ್ರೇಟ್ ಮಾಡುತ್ತೆ, ಆ ಹೀಟಲ್ಲಿ ಕ್ರಿಸ್ಪಾಗಿ ಆ ಫುಡ್ನ ರೆಡಿ ಮಾಡುತ್ತೆ. ಸೊ ಹೇಗೆ ಕುಕ್ಕಿಂಗ್ ಮಾಡಲಿ, ಸೇಮ್ ಪ್ರಾಸೆಸ್. ಇಲ್ಲಿ ಫೈಯರ್ ಇರುತ್ತೆ, ಅಲ್ಲಿ ವಿತೌಟ್ ಫೈಯರ್ ಇರುತ್ತೆ. ಕುಕ್ಕಿಂಗ್ ಪ್ರಾಸೆಸ್ ಸೇಮೇ, ಹೀಟಾಗಿ ಕುಕ್ ಆಗುತ್ತೆ. ತುಂಬ ಜನ ಹೆಲ್ತ್ ಇಶ್ಯೂಸ್ ಆಗುತ್ತೆ, ನೆಗೆಟಿವ್ ಇಂಪ್ಯಾಕ್ಟ್ ಆಗುತ್ತೆ ಅಂತ ಹೇಳ್ತಾರೆ. ನನಗೇನು ಆ ಥರ ಅನಿಸಲ್ಲ. ಜಸ್ಟ್ ಫುಡ್ನ ಸ್ವಲ್ಪ ಜಾಸ್ತಿ ಹೀಟ್ ಲಿಬ್ರೇಟ್ ಮಾಡಿ ಫಾಸ್ಟ್ ಫುಡ್ ಕುಕ್ ಮಾಡುತ್ತೆ ಅಷ್ಟೇ. ಏರ್ ಫ್ರೈಯರ್ ಬಗ್ಗೆ ನಿಮ್ಮ ಅಭಿಪ್ರಾಯ ಏನಾದರೂ ಇದ್ದರೆ ದಯವಿಟ್ಟು ನನಗೆ ಕಮೆಂಟ್ ಸೆಷನಲ್ಲಿ ತಿಳಿಸ್ಕೊಡಿ. ಸೊ ಇದು ಒಂದೇ ಅಲ್ಲ, ಇದರಲ್ಲಿ ಸುಮಾರು ರೆಸಿಪೀಸ್ನ ಮಾಡ್ಕೋಬಹುದು ವಿತೌಟ್ ಆಯಿಲು. ಸೊ ನಮ್ಗೆ ಊರಲ್ಲಿ ಡ್ರಾಪ್ ಮಾಡಿ ಅವರಪ್ಪ ಡ್ಯೂಟಿಗೆ ಹೋಗಿದ್ರು. ಸೊ ವಿಡಿಯೋ ಕಾಲಲ್ಲಿ ಮಾತಾಡ್ತಾ ಇದ್ದಾನೆ ರಾತ್ರಿ. So that's all for today's vlog. ಮತ್ತು ನಾನು ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.